ಹಿಂದಿನ ಕಾಲದಲ್ಲಿ Google Map ಜನರಿಗೆ ಬಹಳ ಅನಿವಾರ್ಯವಾಗಿದೆ. Google ಮ್ಯಾಪ್ಸ್ ಎಂಬ ಹೆಸರನ್ನು ನೀವು ಕೇಳಿಯೇ ಇರುತ್ತೀರಿ. ಇದು ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣಿಸುವ ಬಗೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದಿದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವವರು ತಮ್ಮ ಪ್ರಯಾಣ ಯಾವ ಮಾರ್ಗದ ಮೂಲಕ ಇರಬೇಕು ಎಂಬುದನ್ನು ಒಂದು ಬಟನ್ ಕ್ಲಿಕ್ ಮಾಡಿ ತೀರ್ಮಾನಿಸಬಹುದು. ತಾವು ಹೋಗಬೇಕಾದ ಸ್ಥಳದ ವಿಳಾಸವನ್ನು ಕೂಡ ಒಂದು ಕ್ಲಿಕ್ ಮೂಲಕ ತಿಳಿದುಕೊಳ್ಳಬಹುದು. ಇದೆಲ್ಲ ಸಾಧ್ಯವಾಗುವುದು ಉಚಿತವಾಗಿ ಲಭ್ಯವಿರುವ ಉಪಗ್ರಹ ನಕ್ಷೆ ಸೇವೆಯ ಕಾರಣದಿಂದಾಗಿ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. Google ಮ್ಯಾಪ್ಸ್ನಲ್ಲಿ ನಿರ್ದಿಷ್ಟ ವಿಳಾಸ ಟೈಪ್ ಮಾಡಿ ಹುಡುಕಿದಾಗ ಟೈಪ್ ಮಾಡಿದ ವಿಳಾಸದ ವಿವರಗಳನ್ನು Google ತನ್ನ ಸರ್ವರ್ಗೆ ರವಾನಿಸುತ್ತದೆ. ಅಲ್ಲಿ ಆ ವಿಳಾಸಕ್ಕೆ ಅತ್ಯಂತ ಸೂಕ್ತವಾಗಿ ತಾಳೆಯಾಗುವುದು ಯಾವುದು ಎಂಬುದನ್ನು ಹುಡುಕಲಾಗುತ್ತದೆ. ಆ ಹುಡುಕಾಟದಲ್ಲಿ ಸಿಕ್ಕಿದ್ದು ಮೊಬೈಲ್ ಅಥವಾ ಕಂಪ್ಯೂಟರ್ ಪರದೆ ಮೇಲೆ ಕಾಣಿಸುತ್ತದೆ. ಪ್ರಯಾಣಕ್ಕೆ ಸೂಕ್ತ ಮಾರ್ಗ ಯಾವುದೆಂದು Google Map ಮೂಲಕ ಹುಡುಕಲು ಮುಂದಾದಾಗ Google ಎಂಬ ತಂತ್ರಜ್ಞಾನ ದೈತ್ಯನು ತನ್ನ ಮ್ಯಾಪ್ ಸರ್ವರ್ನಲ್ಲಿರುವ ಮಾಹಿತಿ ತಡಕಾಡುತ್ತಾನೆ. ಆ ಸರ್ವರ್ನಲ್ಲಿ ಅತ್ಯಂತ ತ್ವರಿತವಾಗಿ ಹೋಗಲು ಇರುವ ಮಾರ್ಗಗಳ ವಿವರ ಇರುತ್ತದೆ. ಯಾವ ಮಾರ್ಗ ಬಳಸಿದರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮಾರ್ಗ ತಲುಪಬಹುದು ಎಂಬುದನ್ನು Google Map ತೋರಿಸುತ್ತದೆ. ಅದೊಂದಿತ್ತು ಕಾಲ, ಬಸ್ಸು ಹತ್ತಿ ಹೊರಟ ಪ್ರಯಾಣಿಕರಿಗೆ ಪಕ್ಕದಲ್ಲಿ ಕುಳಿತ ಸಹ ತಲುಪಬೇಕಾದ ಸ್ಥಳದ ಮಾಹಿತಿ ನೀಡುತ್ತಿದ್ದ. ಕಾಲ್ನಡಿಗೆಯಲ್ಲೋ ಅಥವಾ ತಮ್ಮದೇ ವಾಹನ ಹತ್ತಿ ಹೊರಟವರಿಗೆ ದಾರಿಯಲ್ಲಿ ಸಿಕ್ಕ ಯಾರೋ ಒಬ್ಬ ಈ ಕುರಿತು ಸಹಾಯ ಮಾಡುತ್ತಿದ್ದ. ಆದರೆ ಇಂದು ಹಾಗಲ್ಲ. Google Map, ಆ್ಯಪಲ್ ಮ್ಯಾಪ್ ಗಳೆಂಬ ಡಿಜಿಟಲ್ ನಕ್ಷೆಗಳು ನಮಗಿಂದು ಮಾರ್ಗದರ್ಶಕವಾಗಿವೆ. ಜಗತ್ತಿನ ಹಲವಾರು ಭೌಗೋಳಿಕ ಪ್ರದೇಶಗಳು ಮತ್ತು ವಿವಿಧ ಸ್ಥಳಗಳ ಕುರಿತು ಮಾಹಿತಿ ಮತ್ತು ಅವುಗಳನ್ನು ತಲುಪುವುದು ಹೇಗೆಂದು ಮಾರ್ಗದರ್ಶನ ನೀಡುವ ಈ ಡಿಜಿಟಲ್ ಮ್ಯಾಪ್ಗಳು ಪ್ರವಾಸಿಗರ ಪಾಲಿನ ಮಿತ್ರನೆಂದೇ ಹೇಳಬಹುದು. ಅದೇಗೆಂದರೆ ಇತ್ತೀಚೆಗೆ Google Map ತಂತ್ರಾಂಶವನ್ನು ನಂಬಿ ಪ್ರಯಾಣಿಸಿದ ಹಲವರು ದುರಂತಕ್ಕೀಡಾಗುವ ಘಟನೆಗಳು ವರದಿಯಾಗುತ್ತಿವೆ. ಇದಕ್ಕೆ ಕಾರಣಗಳು ಹಲವಿದ್ದರೂ ಇಂತಹ ಘಟನೆಗಳು ಆ್ಯಪ್ನ ವಿಶ್ವಾಸಾರ್ಹತೆಗೂ ಧಕ್ಕೆ ತಂದಿದೆ ಎಂಬುದು ಸುಳ್ಳಲ್ಲ. Google Map ಇಂದಿಗೂ ಬಹುಪಕಾರಿಯಾಗಿದ್ದರೂ ಅದರ ಮಿತಿಗಳನ್ನು ಅರಿತುಕೊಳ್ಳಬೇಕಾದ ಅನಿವಾರ್ಯತೆ ಎಲ್ಲರಿಗಿದೆ.
Google Map ಹೇಗೆ ಹುಟ್ಟಿಕೊಂಡಿತು ಅಂತ ಎಲ್ಲರಲ್ಲಿ ಪ್ರಶ್ನೆ ಇದ್ದೇ ಇರುತ್ತದೆ. ಡೆನ್ಮಾರ್ಕದ ಮೂಲದ ರಾಸ್ಮುಸೆನ್ ಸಹೋದರರು ಎರಡು ಸಾವಿರದ ಮೂರರಲ್ಲಿ ಮೊದಲ ಬಾರಿ ಡಿಜಿಟಲ್ ನಕ್ಷೆಯ ಕಂಪ್ಯೂಟರ್ ಪ್ರೋಗ್ರಾಂ ಅನ್ನು ರಚಿಸಿದರು. ಬಳಿಕ ಎರಡು ಸಾವಿರದ ನಾಲ್ಕರಲ್ಲಿ Google ಈ ತಂತ್ರಜ್ಞಾನ ಕೊಂಡು ಜಾಲತಾಣಗಳಂತೆ ಬಳಸಲು ಅನುವಾಗುವಂತೆ ಪರಿವರ್ತಿಸಿತು. ಎರಡು ಸಾವಿರದ ಐದರಲ್ಲಿ ಜಾಗತಿಕವಾಗಿ ಬಿಡುಗಡೆ ಮಾಡಿತು. ಬಳಿಕ ಕಾಲಕಾಲಕ್ಕೆ Google ತನ್ನ ನಕ್ಷೆಗಳಲ್ಲಿ ಬದಲಾವಣೆಗಳನ್ನು ತಂದಿದೆ. Google Map ಎನ್ನುವುದು ಇಂದು ಬಹುತೇಕ ಮಂದಿ ಬಳಸುತ್ತಿದ್ದಾರೆ. ಅದರಲ್ಲಿಯೂ ವಾಹನ ಸವಾರರಿಗೆ ಇದು ಅತ್ಯಂತ ಪ್ರಿಯವಾಗಿದೆ. ಕೆಲವೊಮ್ಮೆ ಎಡವಟ್ಟು ಆಗಿ ಎಲ್ಲೆಲ್ಲೋ ವಾಹನ ಚಲಾಯಿಸಿ ಪ್ರಾಣ ಕಳೆದುಕೊಂಡವರೂ ಇದ್ದಾರೆ. ಆದರೆ ಈ ಮ್ಯಾಪ್ ಬಳಸುವಾಗ ಜಾಗರೂಕರಾಗಿ ಬಳಸಿದರೆ ಇದು ಅತ್ಯಂತ ಸೂಕ್ತವಾಗಿರುವ ನಕ್ಷೆಯಾಗಿದೆ. ಇದರಲ್ಲಿ ನೀವು ಬಲಕ್ಕೆ ತಿರುಗಿ, ಎಡಕ್ಕೆ ತಿರುಗಿ, ಐವತ್ತು ಮೀಟರ್ ಮುಂದೆ ಹೋಗಿ ಹೀಗೆ ಹೇಳುವುದು ಮಾಮೂಲು. ಈ ಸುಮಧುರ ಧ್ವನಿ ಯಾರದಿರಬಹುದು ಎಂಬ ಬಹುತೇಕ ಮಂದಿ ತಲೆಯನ್ನು ಕೆಡಿಸಿಕೊಂಡಿಲ್ಲ. ಆದ ಆದರೆ ಯಾಕೆ ಅಂದರೆ ಆದರೂ Google Map ಬಳಸುವ ಆರಂಭದಲ್ಲಿ ಆಕೆಯ ಮಧುರ ಧ್ವನಿಗೆ ಮರುಳಾಗುವವರು ಇರುತ್ತಾರೆ ಎನ್ನುವುದು ಸತ್ಯವೂ ಕೂಡ. ಹಾಗಿದ್ದರೆ ನಿಮಗೆ ದಾರಿ ತೋರುವ ಈಕೆ ಯಾರು ಎನ್ನುವುದು ನಿಮಗೆ ಯಾರಿಗೂ ಗೊತ್ತಿರಲ್ಲ. ವಾಸ್ತವವಾಗಿ Google ಮ್ಯಾಪ್ನಲ್ಲಿ ಧ್ವನಿ ಕೇಳಿಸುವ ಮಹಿಳೆಯ ಹೆಸರು Karen jacobsen. ಇವರ ಪೂರ್ಣ ಹೆಸರು ಕರೆನ್ ಎಲಿಜಬೆತ್ ಜಾಕೋಬ್ಸೆನ್. ಅವರು ಆಸ್ಟ್ರೇಲಿಯಾ ಮೂಲದವರಾಗಿದ್ದು ಪ್ರಸ್ತುತ ನ್ಯೂಯಾರ್ಕ್ನಲ್ಲಿ ವಾಸಿಸುತ್ತಿದ್ದಾರೆ. ಕರೆನ್ ವೃತ್ತಿಯಲ್ಲಿ ವಾಯ್ಸ್ ಓವರ್ ಕಲಾವಿದೆ, ಗಾಯಕಿ, ಸಂಯೋಜಕಿ ಮತ್ತು ಸಾಮಾಜಿಕ ಜಾಲತಾಣದ ಪ್ರಭಾವಿ. ಕರೆನ್ ಪ್ರಮುಖ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲ್ಪಟ್ಟಿದ್ದಾರೆ. ಈಗ ಅವರ ಧ್ವನಿ Google ನಕ್ಷೆಗಳ ಮೂಲಕ ಜಗತ್ತಿನ ಕೋಟ್ಯಾಂತರ ಜನರನ್ನು ತಲುಪುತ್ತದೆ. ಎರಡು ಸಾವಿರದ ಹನ್ನೊಂದರಿಂದ ಹದಿನಾಲ್ಕರವರೆಗೆ ಆಪಲ್ ಐಫೋನ್ಗಳು, ಐಪ್ಯಾಡ್ಗಳು ಮತ್ತು ಐಪ್ಯಾಡ್ಗಳಲ್ಲಿನ ಸಿರಿ ಅಪ್ಲಿಕೇಶನ್ನಲ್ಲಿ Karen jacobsen ಅವರ ಧ್ವನಿಯನ್ನು ಬಳಸಿಕೊಳ್ಳಲಾಗಿದೆ. ಇವರ ಸಾಧನೆ ಇಷ್ಟಕ್ಕೆ ಮುಗಿಯುವುದಿಲ್ಲ. ಇವರು ಅನೇಕ ಏಕ ಮಹಿಳಾ ಕಾರ್ಯಕ್ರಮಗಳನ್ನು ಪ್ರಸ್ತುತಪಡಿಸುವ ಮೂಲಕ ಪ್ರಸಿದ್ಧಿ ಪಡೆದಿದ್ದಾರೆ. ಇದರಲ್ಲಿ the Triad, the Laurie Beechman Theatre ಮತ್ತು the Public Theatre, the Duplex ಮತ್ತು the bitter end ಸೇರಿವೆ. ಜಾಕೋಬ್ಸೆನ್ ಎರಡು ಪುಸ್ತಕಗಳನ್ನು ಸಹ ಬರೆದಿದ್ದಾರೆ. ಇನ್ನು ಇವರ ಕುರಿತು ಇನ್ನೊಂದಿಷ್ಟು ಮಾಹಿತಿ ಹೇಳೋದಾದರೆ, ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡ್ನ ಮ್ಯಾಕೇಯಲ್ಲಿ ಇವರು ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿಯೇ ಹಿನ್ನೆಲೆ ದನಿ ಕೊಡುವ ಮೂಲಕ ಫೇಮಸ್ ಆದವರು ಇವರು. ಇದರಿಂದಾಗಿ ಅವರು ಧ್ವನಿ ತಂತ್ರಜ್ಞಾನದ ಜಗತ್ತಿನಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಿಕೊಂಡರು.
ರೇಡಿಯೋ ಮತ್ತು ದೂರದರ್ಶನದಲ್ಲಿ ಆರಂಭಿಕ ಅನುಭವಗಳೊಂದಿಗೆ ಜಿಪಿಎಸ್ ವ್ಯವಸ್ಥೆಗಳಿಗೆ ಧ್ವನಿಯನ್ನು ಒದಗಿಸಲು ಆಯ್ಕೆಯಾದಾಗ ಇವರ ವಾಯ್ಸ್ ಓವರ್ ವೃತ್ತಿಜೀವನವು ಮಹತ್ವದ ತಿರುವು ಪಡೆದುಕೊಂಡಿತು. ಇದರಿಂದ ಅವರಿಗೆ ಜಿಪಿಎಸ್ ಗರ್ಲ್ ಎಂಬ ಹೆಸರು ಕೂಡ ಇದೆ. ಕನ್ಯಾಕುಮಾರಿಯ ಕೊನೆಯ ಬೀದಿಯಿಂದ ಹಿಡಿದು ನ್ಯೂಯಾರ್ಕ್ನ ಹೆದ್ದಾರಿಗಳು ಮತ್ತು ಟೋಕಿಯೋದ ರಸ್ತೆಗಳವರೆಗೆ ವಿಶ್ವದಾದ್ಯಂತ ಜಾಕೋಬ್ಸೆನ್ ಅವರ ಧ್ವನಿಯು ಭೌಗೋಳಿಕ ಗಡಿಗಳನ್ನು ಮೀರಿದೆ. ವಿವಿಧ ಭಾಷೆಗಳು ಮತ್ತು ಉಚ್ಚಾರಣೆಗಳಲ್ಲಿ ಅವರ ಧ್ವನಿ ಕೇಳಿಬರುತ್ತದೆ. ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆಯಲ್ಲಿನ ಆವಿಷ್ಕಾರಗಳಿಂದ ಬೇರೆ ಬೇರೆ ಭಾಷೆಗಳಲ್ಲಿಯೂ ಈಕೆಯ ಧ್ವನಿಯನ್ನು ಡಬ್ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಿಮ್ಮ ಚಾನಲ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.